ಇದು ಒಂದು ತಿಂಗಳು ಹೆಚ್ಚು ಕಮ್ಮಿ ಇದೆ.
ಹ್ಞೂ ಆತ್ಮೀಯ ರೈತ ಬಾಂಧವರೇ ನಮಸ್ಕಾರ. ಪ್ರಸ್ತುತ ನಾವು ಮೈಸೂರು ಜಿಲ್ಲೆ ಪಿರಿಯಾಪಟ್ಟಣ ತಾಲೂಕು ರಾವಂದೂರು ಹೋಬಳಿ ಅಂಡಿತ್ನಹಳ್ಳಿ. ಸೊ ಕೇರಳದ ರೈತರಿಗೆ ಗುಣಿ ಗೊಬ್ಬರ ಕೊಟ್ಟಿದ್ವಲ್ಲ, ಅವ್ರು ಶುಂಠಿ ನೋಡ್ಲಿಕ್ಕೆ ಬಂದಿದ್ದೀವಿ. ಒಟ್ಟು ಎಷ್ಟು ಎಕರೆ ಫ್ಲಾಟ್ ಸರ್ ಇದು ಪೂರ್ತಿ?
ಇದು ಆರು ಎಕರೆ, ಆರು ಐದು ಎಕರೆ,
ಆರು ಎಕರೆ, ಐದು ಎಕರೆ.
ಆರು ಎಕರೆ ಅವ್ರದ್ದು ಆಫೀಸ್ ಇದೆ.
ಹ್ಞೂ
ಸ್ವಲ್ಪ ಆ ಕಡೆ ಈ ಕಡೆ ಹೋಗಿರ್ತಲ್ಲ ಈಗ.
ಈಗ ವಾಟ್ಸಪ್ ಮಾಡಿದ್ದೀನಿ ನಿಮಗೆ ಅದು.
ಹಾಂ, ಇದು
ಹಾಂ, ರೋಗ ಬಂದಿದೆಯಲ್ಲ,
ಈಗ ಟ್ರೆಂಚಿಗೆ ನಾವು ಕೇಳಿ ನೋಡ್ತೀವಿ ಸಾವುಕಾರ್ಗೆ ಇನ್ನೊಂದು ಸರಿ ಕೇಳಿಬಿಟ್ಟು ಹಾಗೆ ನೀವು ಇವತ್ತು ಫೋನ್ ಮಾಡಿ ನಾಳೆ ತಗೊಂಬಂದು ಕೊಡ್ತೀವಿ ಅದು.
ಕೇಳಿ ಕೇಳಿ. ಹೌದೌದು ಕೊಡ್ತೀವಿ,
ಹಾಂ, ಅದು ರೇಟ್ ಫಿಕ್ಸ್ ಎಲ್ಲ ಐತೆ ಅದು.
ನಮ್ಮದೆಲ್ಲ ಫಿಕ್ಸ್ಡ್ ರೇಟೆ. ನೋಡಿ ನಿಮ್ಮ ಸಾವ್ಕಾರನ ಕೇಳಿ, ನಿಮ್ಮ ಸಾವ್ಕಾರ ಏನು ಹೇಳ್ತಾರೆ ಅದ್ರ ಮೇಲೆ ಡಿಪೆಂಡ್.
ಹ್ಞೂ,
ಪಾಪ ನಿಮ್ದೇನು ಅವ್ರು ಏನು ಹೇಳ್ತಾರೆ ಅಷ್ಟು ಮಾಡೋದು.
ಅಲ್ಲ, ನಮಗೆ ರೇಟ್ ನಿಮ್ಗೆ ಗೊತ್ತಿಲ್ಲ, ಅವ್ರೇನು ಅಂತ ಹೇಳ್ತಾರೋ ಅಷ್ಟೇ.
ನಾವು ಅವರೆಷ್ಟೇ ಅವ್ರೆಷ್ಟು ಹೇಳ್ತಾರೆ ಅಷ್ಟು ಮಾತ್ರ ಮಾಡೋದು ನೀವು.
ನಾವು ಹಂಗೆ ನಾವು ಅವ್ರಿಗೂ ಕೇಳಿ ನೋಡ್ತೀನಿ.
ಹ್ಞೂ ನಿಮಗೆ ಕನ್ನಡ ಚೆನ್ನಾಗಿ ಬರುತ್ತೆ.
ಹಾಂ,
ಎಷ್ಟು ವರ್ಷ ಆಯಿತು ಬಂದು ನೀವು
ನಾವು ಇಪ್ಪತ್ತೊಂದು ವರ್ಷ ಆಯ್ತಿಲ್ಲ ಅವ್ರ ಜೊತೆ.
ಕರ್ನಾಟಕದಾಗ ಬಂದು?
ಹಾಂ, ನಾವು ಹಾಸನ, ಶಿವಮೊಗ್ಗ, ಸಕಲೇಶ್ಪುರ, ಧಾರವಾಡ, ಹುಬ್ಳಿ ಎಲ್ಲ ಕಡೆ ನಾವು ಅವ್ರ ಜೊತೆಲಿ ಕೆಲಸಕ್ಕೆ ಹೋಗಿದ್ವಿ.
ಹ್ಞೂ ಹ್ಞೂ ಹಾಂ ಹ್ಞೂ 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 ಈಗ ನಿಮ್ಮ ಸಾವ್ಕಾರದ ಎಷ್ಟು ಎಕರೆ ಇದೆ ಒಟ್ಟು ಎಲ್ಲ ಕಡೆ?
ಮೈಸೂರು, ಕರ್ನಾಟಕ ಎಲ್ಲ ಕಡೆ ಸೇರಿ ಈ ವರ್ಷ ನೂರ ಹನ್ನೆರಡು ಎಕರೆ ಇದೆ.
ನೂರ ಹನ್ನೆರಡು ಎಕರೆ ಈ ವರ್ಷ ಎಲ್ಲ ಕಡೆ ಸೇರಿ.
ಹಾಂ, ಎಲ್ಲ ಕಡೆ ಸೇರಿ.
ಅಂದರೆ ಶಿವಮೊಗ್ಗ, ಹಾಂ ಅಲ್ಲಿ ಶಿವಮೊಗ್ಗದಲ್ಲಿ,
ಶಿವಮೊಗ್ಗ, ಶಿವಮೊಗ್ಗದಲ್ಲಿದೆಯಾ, ಹಾಸನಲ್ಲಿದೆಯಾ, ಎಚ್ ಡಿ ಕೋಟೆ,
ಹಾಂ ಹ್ಞೂ
ಇಲ್ಲಿ ಕೋಟೆ, ಸರಗೂರು.
ಹ್ಞೂ ನಿನ್ನೆ ಸರ್ಗೂರು ಹೋಗಿದ್ದೆ ನಾನು.
ಹೌದಾ?
ಸರ್ಗೂರಲ್ಲಿ ಒಬ್ಬ ರೈತ್ರಿಗೆ ಕೊಡೋಕೆ ಹೋಗಿದ್ದೆ.
ಯಾರದು ಸರ್ಗೂರಿನಲ್ಲಿ?
ಸರ್ಗೂರಲ್ಲಿ ಆ ಬೆಟ್ಟ ಐತಲ್ಲ, ಅದೆಂಥದ್ದು ಬೆಟ್ಟ, ಚಿಕ್ಕಮ್ಮ ಬೆಟ್ಟ.
ಚಿಕ್ಕಮ್ಮಬೆಟ್ಟ.
ಅವರು ಯೂಟ್ಯೂಬ್ ನೋಡಿ ಫೋನ್ ಮಾಡಿದರು.
ಹಾಂ, ಜರಮನ್ ಕೊಟ್ಟಿಲ್ಲ ಔಷಧಿ ಟ್ರಂಚಿಂಗ್ ಕೊಟ್ಟಾಯ್ತು, ಹಾಕಿ ಆಯ್ತು ಅವರು.
ಆಲ್ರೆಡಿ ಕೊಟ್ಟು. ಇಲ್ಲ, ಈಗ ಮೊನ್ನೆ ಕೊಟ್ಟು ಬಂದಿದ್ದಾರೆ ಹುಡುಗರು.
ಹೌದಾ?
ನಾನು ಹೋಗಿರಲಿಲ್ಲ.
ಹಾಂ ಹಾಂ,
ನಾನು ಶಿವಮೊಗ್ಗ ಹೋಗ್ತಿರ್ತೀನಿ, ಹಾವೇರಿ ಹಾವೇರಿ ಶಿವಮೊಗ್ಗ, ಶಿಕಾರಿಪುರ, ಹಾಸನ ಎಲ್ಲ ಕಡೆ ಹೋಗ್ತಿರ್ತೀನಿ ನಾನು.
ಹಾವೇರಿ. ಹಾಂ, ಓಕೆ. ಹಾಂ ಹಾಂ
ಒಂದು ಕಡೆ ಇರಲ್ಲ. ನಮ್ಮ ಹುಡುಗರಾದ್ರೆ ಇಲ್ಲೇ ಇರ್ತಾರೆ.
ಹಾಂ ಹಾಂ,
ನಾನು ಹೆಚ್ಚು ಕಮ್ಮಿ ಒಂದು ಮೂರು ಸಾವಿರ ಎಕರೆ ನೋಡ್ಕೋಬೇಕು.
ಹೌದಾ?
ನೀವು ಹೆಂಗೆ ಒಂದು ನೋಡ್ತೀರೋ, ನಾನು ಡೈಲಿಗೆ ಒಂದು ಐವತ್ತು ಎಕರೆಯಿಂದ ಎಪ್ಪತ್ತು ಎಕರೆ ಕವರ್ ಮಾಡಬೇಕು.
ಕವರ್ ಮಾಡಬೇಕು.
ಎಂಟು ವರ್ಷ ಆಯಿತು ಫೀಲ್ಡು.
ಹೌದಾ?
ನಮ್ಮದೆಲ್ಲ ರೆಗ್ಯುಲರ್ ರೈತರು. ಒಂದು ಸತಿ ರೈತರು ನಮ್ಮ ಕಸ್ಟಮರ್ ಆದರೆ ಬೇರೆ ಏನು ಕೊಡೋಲ್ಲ.
ಹಾಂ, ಹೌದೌದು,
ಯಾಕೆಂದರೆ ಯಾರೂ ಬಂದು ನೋಡ್ಕೊಳಲ್ಲ ಶುಂಠಿ.
ನೋಡಲ್ಲ. ಹಾಂ ಹಾಂ ಹಾಂ
ಈಗ ನೀವು ಫೋನ್ ಮಾಡಲಿ ಬಿಡಲಿ, ಗೊಬ್ಬರ ಕೊಟ್ಟಿದ್ದೀನಿ, ರೆಸ್ಪಾನ್ಸಿಬಿಲಿಟಿ ಬಂದಿದ್ದೀನಿ.
ಹಾಂ, ಮೂರುವರೆ ಸಾವಿರ ಮೂರು ಡ್ರಮ್ಗೆಲ್ಲ
ಹಾಂ, ಮೂರು ಡ್ರಮ್ಮಿಗೆ.
ಅವ್ರು ಕೇಳಿದ್ ಬಿಟ್ಟು ನಮ್ಗೆ ನಿಮ್ಮ ನಂಬರ್ ಇದೇ ನಂಬರ್ ಅಲ್ಲ, ವಾಟ್ಸಪ್ ನಂಬರ್ ಅಲ್ಲ, ನಾನು ಫೋನ್ ಮಾಡ್ತೇನೆ.
ಅದೇ ಅದೇ ನಂಬರ್ ಅದೇ ನಂಬರೇ ವಾಟ್ಸಪ್ ಮಾಡಿದ್ದೀನಲ್ಲ.
ಸಾವ್ಕಾರ್ಗೆ ಹೇಳ್ತೀನಿ. ಇದು ನೋಡೋ ಒಂದು ಸೈಟು ಇದು ಇದು ಸಣ್ಣ ನಮ್ಮ ಇರೋದ್ರಲ್ಲಿ ಸಣ್ಣ ಸೈಟ್ ಇದೆ ಸೈಟು, ಬಾಕಿಯೆಲ್ಲ ಹದಿನೈದು ಎಕರೆ ಸೈಟ್ ಮೇಲೆ ಇರೋದು.
ಹ್ಞೂ ಸರಿ, ಆತ್ಮೀಯ ರೈತ ಬಂದವರೇ, ನೆಕ್ಸ್ಟ್ ವೀಡಿಯೋದಲ್ಲಿ ಮೀಟ್ ಮಾಡೋಣ.